ಏನ್ ಮಾಡ್ತಿದ್ದೀಯ ಮಾಮ?
ಏನಿಲ್ಲ ಕಣ, ಇದೊಂದು ಗೇಮು. ಈ ಗೇಮು ಮಾಡೋಣ ಅಂತ ನೋಡ್ತಾ ಇದ್ದೀನಿ, ಸಾಲ್ವ್ ಮಾಡೋಣ ಅಂತ ಆಗ್ತಾ ಇಲ್ಲ.
ಹ್ಮ್.
ಏನಂದ್ರೆ ನೋಡಿಲ್ಲಿ, ಇಲ್ಲಿ ಒಂದು ಸ್ಟಿಕ್ ಇದೆ, ಇಲ್ಲಿ ಎರಡು ಸ್ಟಿಕ್ ಇದೆ, ಇಲ್ಲಿ ಮೂರು ಸ್ಟಿಕ್ ಇದೆ, ಇಲ್ಲಿ ನಾಲ್ಕು ಸ್ಟಿಕ್ ಇದೆ.
ಹ್ಮ್. ಹ್ಮ್.
ಆರ್ಡರ್ ಆಗಿದೆ 1 2 3 4.
ಹ್ಮ್.
ಈ ಗೇಮಲ್ಲಿ ಏನಪ್ಪಾ ಅಂದ್ರೆ ಮೂರು ಸ್ಟಿಕ್ನ ಮೂವ್ ಮಾಡಿ ಈ ಆರ್ಡರ್ನ ಚೇಂಜ್ ಮಾಡಬೇಕು. ಉದಾಹರಣೆಗೆ ನೀನು ಎಲ್ಲಿಂದನಾದ್ರೂ ಮೂರು ಸ್ಟಿಕ್ನ ಬೇರೆ ಎಲ್ಲಿ ಬೇಕಾದ್ರೂ ಮಡಗ್ಬೋದು.
ಹ್ಮ್.
ಆ ಮೂರು ಸ್ಟಿಕ್ನ ಮೂವ್ ಮಾಡಿದ್ಮೇಲೆ ಆರ್ಡರ್ ಹೆಂಗಾಗ್ಬೇಕಂದ್ರೆ ಈ ಕಡೆ 1 2 3 4 ಬರಬೇಕು.
ಓ ಹೌದಾ?
ಬರೀ ಮೂರು ಸ್ಟಿಕ್ ಮಾತ್ರ ಯೂಸ್ ಮಾಡಬೇಕು, ನಾಲ್ಕು ಸ್ಟಿಕ್ಗೆ ಚಾನ್ಸ್ ಇಲ್ಲ.
ಹ್ಮ್. ಹ್ಮ್.
ಅದೇ ನೋಡ್ತಾ ಇದ್ದೀನಿ, ಬರ್ತಾ ಇಲ್ಲ.
ಹೌದಾ? ನಾನು ಟ್ರೈ ಮಾಡ್ತೀನಿ.
ಮಾಡಿ ನೋಡು, ಬಂದರೆ ನೋಡೋಣ ನಿನಗಾಗತ್ತೋ. ನಾನು ಟ್ರೈ ಮಾಡ್ತಾ ಇರ್ತೀನಿ, ಯೋಚನೆ ಮಾಡ್ತಾ ಇರ್ತೀನಿ.
ಹ್ಮ್.
ನೋಡೋಣ ಇಬ್ಬರಲ್ಲಿ ಯಾರಿಗೆ ಬರುತ್ತೆ ಅಂತ. ನಾನು ಅಷ್ಟೊತ್ತಿಂದ ತಲೆ ಕೆಡ್ಸ್ಕೊತಾ ಇದ್ದೀನಿ, ಬರ್ತಾ ಇಲ್ಲ.
ಹ್ಮ್.
ಬರೀ ಮೂರು ಸ್ಟಿಕ್ಕಿಂದ ಫುಲ್ ಆರ್ಡ್ರೇ ಚೇಂಜ್ ಆಗಬೇಕು.
ಮಾಮ, ಇಷ್ಟು ಮಾಡಕ್ ಬರಲ್ವಾ?
ನೋಡಿ ನೋಡು, ನಿನ್ಗೆ ಗೊತ್ತಾಯ್ತಾ?
ಹಾ, ಮಾಡ್ಲಾ?
ನೋಡೋಣ ಮಾಡು. ಹಾಂ.
ಮೂರು ಸ್ಟಿಕ್ ತಾನೆ?
ಹಾಂ, ಮೂರು ಸ್ಟಿಕ್ಕು.
ಎರಡು,
ಹಾಂ.
ಇಲ್ಲೊಂದು, ಇಲ್ಲೊಂದು, ಒಂದು, ಲಾಸ್ಟಲ್ಲಿ.
ಹ್ಞೂ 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 ಹೌದು, ನೋಡು ನೋಡು, ಕರೆಕ್ಟು.
Full easy ಮಾಮ.
1 2 3 4. ಮೊದಲಿದ್ದಿದ್ದು ಆರ್ಡ್ರು ಈ ಕಡೆ 1 2 3 4.
ಹ್ಮ್.
ಮೂರು ಸ್ಟಿಕ್ಕಿಂದ ಚೇಂಜ್ ಆಯಿತು. ಒಂದು ನಿಮಿಷ, ನಾನು ಒಂದ್ಸತಿ ನೋಡ್ಕೋತೀನಿ.
ಹ್ಮ್.
ಇಷ್ಟಿತ್ತು ಅಲ್ವಾ?
ಹ್ಮ್.
ಈಗ ನೀನೇನು ಮಾಡಿದೆ, ಫಸ್ಟು ಈ ಕಡೆಯಿಂದ ಎರಡು ಸ್ಟಿಕ್ ತೊಗೊಂಡ, ಎರಡು ಸ್ಟಿಕ್ ತೊಗೊಂಡೆ, ತೊಗೊಂಡು ಇಲ್ಲಿಟ್ಟೆ, ಕರೆಕ್ಟಾ?
ಹ್ಮ್. ಹ್ಮ್.
ನೆಕ್ಸ್ಟು ಈ ಸ್ಟಿಕ್ ತೊಗೊಂಡು ಆ ಲಾಸ್ಟ್ ಇಡೋದಾ?
ಹಾ.
ಹ್ಞೂ ನೋಡು, ಕರೆಕ್ಟು. ಇಲ್ಲಿ ನಾಲ್ಕು ಇರೋ ಕಡೆಯಿಂದ ಎರಡು ಸ್ಟಿಕ್ ತಂದು ಎರಡು ಇರೋ ಕಡೆ ಇಟ್ಟರೆ ನಾಲ್ಕಾಗತ್ತೆ. ಈ ಒಂದು ಇರೋದನ್ನ ಆ ಕಡೆ ತರಿಸ್ಕೊಂಡ್ರೆ ಆಗೋಯ್ತು. 1 2 3 4. ಮೊದಲು ಆರ್ಡರ್ ಈ ಕಡೆಯಿಂದ ಇತ್ತು, ಈಗ ಈ ಕಡೆಯಿಂದ ಆಯಿತು.
ಹ್ಮ್.
ಏ ಸೂಪರ್ ಕಣ, ಭಾಳ ತಿಂದು ತಲೆ ಕೆಡ್ಸ್ಕೊತಾ ಇದ್ದೆ, ಗೊತ್ತಾಗ್ತಾ ಇರಲ್ಲ.
ಹ್ಮ್.
ಪರವಾಗಿಲ್ಲ, ಓಕೆ ಡನ್.
ಅವಾಗ್ಲೇ ಕರಿಬೇಕಾಯ್ತು ಮಾಮ.
ಮರ್ತುಬಿಟ್ಟೆ ನೋಡು, ನಾನೊಬ್ಬನೇ ತಲೆ ಕೆಡ್ಸ್ಕೊತಾ ಇದ್ದೀನಿ. Okay done.